ಶರತ್ ಅವ್ರು ಏನು ಹೇಳ್ತಾರೆ ಕೇಳಬೇಕು ಇದಕ್ಕೆ.
ಈಗ ಕಾಂಗ್ರೆಸ್ ವಕ್ತಾರರು ಮತ್ತು ಈಗ ವಕೀಲರು ಕೆಲವು ವಿಷಯಗಳನ್ನು ಹೇಳಿದರು. ಅಂದರೆ ಇದರಲ್ಲಿ ಅವರ ಒಂದು ಅಭ್ಯಾಸದ ಅಭಾವ ಮತ್ತು ಅವರ ಒಂದು ಅಸಹಾಯಕತೆ, ಇದರಲ್ಲಿ ಏನು ಗೊತ್ತಿಲ್ಲ ರೀತಿಯಲ್ಲಿ ಇದ್ದಾರೆ. ಯಾಕಂದರೆ ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವತ್ತು ಪ್ರತಿದಿನ ಒಂದಲ್ಲ ಒಂದು ವಿಷಯದಲ್ಲಿ ಧಾರ್ಮಿಕ ಭಾವನೆಯನ್ನು ಇಟ್ಕೊಂಡು ಶಿಕ್ಷಣದಲ್ಲಿ, ಅದರಲ್ಲೂ ಪ್ರಮುಖವಾಗಿ ಹೇಳೋದಾದ್ರೆ ಇವತ್ತೊಂದು ಬದಲಾವಣೆ ಹೆಸರಿನಲ್ಲಿ ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವ ಪ್ರಯತ್ನಗಳು ನಡೀತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಈಗ ಮಂಗಳೂರಿನ ಒಂದು ಕ್ರಿಶ್ಚಿಯನ್ ಶಾಲೆಯಲ್ಲಿ ಸಹ ನೋಡಿದ್ವಿ, ಶಿಕ್ಷಕಿ ಅದರ ನಮ್ಮ ಪ್ರಭು ಶ್ರೀರಾಮಚಂದ್ರನ ವಿರುದ್ಧವಾಗಿ ಹೇಳುವಂಥದ್ದಾಯ್ತು. ಅದಲ್ಲದೆ ಕೆಲವು ಶಾಲೆಗಳಲ್ಲಿ ನಮ್ಮ ಧಾರ್ಮಿಕ ಆಚರಣೆಗಳನ್ನ, ಹಬ್ಬಗಳನ್ನ ಆಚರಿಸಬಾರ್ದು ಅಧಿಕೃತ ಒಂದು ಸುತ್ತೋಲೆಯನ್ನು ತರುವಂಥದ್ದಾಯ್ತು. ಈಗ ಹೇಳಿದ್ರಿ ಮಾನ್ಯ ಇವರು ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ಹೇಳ್ತಿದ್ದಾರೆ, ಶಾಲೆ ಅಂತ ಹೇಳಿದ್ರೆ ಸರಸ್ವತಿ ಇರುವಂತ ಆಲಯ ಅಂತ ಅವರ ಹೇಳಿರುವಂಥದ್ದೇ. ಇವತ್ತು ಸರಸ್ವತಿಯನ್ನ ನೋಡುವಂತಹ ಶಿಕ್ಷಣ ಕೇಂದ್ರದಲ್ಲಿ ಇವತ್ತು ಬರುವಂತಹ ಮಕ್ಕಳಿಗೆ ಈ ರೀತಿಯ ಪ್ರಚೋದನೆಯನ್ನು ನೀಡುವಂಥದ್ದು, ಅದಲ್ಲದೆ ಅವರಿಗೆ ಒಂದು ವಿಷ ಬೀಜವನ್ನು ನೀಡುವಂತಹ ಪ್ರಯತ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾರೆ. ಒಬ್ಬರು ಪ್ರಧಾನ ಕಾರ್ಯದರ್ಶಿ ಒಂದು ನಿರ್ಣಯವನ್ನ ತೆಗೆದುಕೊಳ್ತಾರೆ ಅಂತ ಹೇಳಿದ್ರೆ ಈಗಾಗಿದ್ರೆ ಅವ್ರು ಪಾಲನೆ ಮಾಡಬಾರ್ದ? ಈಗ DOSP ಅದು DDPI ಅವರು ಸಾಮಾನ್ಯ ಒಬ್ಬ ಸಣ್ಣ ಮಕ್ಕಳು ಅವರು ಆ ಇಡೀ ಒಂದು ಶಾಲೆಯಲ್ಲಿ ಒಂದು ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರೆ ಇಷ್ಟು ವರ್ಷಗಳಿಂದ ಇರುವಂತಹ ಕುವೆಂಪು ಅವರ ಆ ವಾಕ್ಯವನ್ನ ಬದಲಾವಣೆ ಮಾಡೋದ್ರಲ್ಲಿ ಒಂದೇ ಇದೆ, ಕೈ ಮುಗಿದು ಒಳಗೆ ಬಾ, ಮಂದಿರ, ಈ ಎರಡು ಶಬ್ದಗಳು ಇವತ್ತು ಕಾಂಗ್ರೆಸ್ಸಿಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗೋದು, ಕೈ ಮುಗಿದು ಬಾ ಅಂತ ಹೇಳಿದ್ರೆ ಇದೊಂದು ದೇವಸ್ಥಾನ ಅಥವಾ ಒಂದು ಧಾರ್ಮಿಕ ಚಿಹ್ನೆ ಇದೆ, ಈ ವಿಚಾರದಲ್ಲಿ ಅದನ್ನು ಹೇಗಾದ್ರೂ ತೆಗಿಬೇಕು ಅನ್ನೋ ಒಂದು ಹುನ್ನಾರ ಇವತ್ತು ಕಾಂಗ್ರೆಸ್ ಸರ್ಕಾರದಿದೆ. ಈಗ ಒಂದು ಮೌಖಿಕವಾಗಿ ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ ಅಂತ ಹೇಳಿದಾಗ ಹಾಗಿದ್ರೆ ಇವರು ಸುಮ್ಮನೆ ಕೊಡ್ತಿದ್ದಾರಾ? ಹಾಗಿದ್ರೆ ಸಚಿವರಿಗೆ ಒಬ್ಬ ಪ್ರಧಾನ ಕಾರ್ಯದರ್ಶಿಯ ಕಂಟ್ರೋಲ್ ಇಲ್ವಾ? ಈ ರೀತಿಯ ಒಂದು ಯಾರು ಬೇಕಾದ್ರೂ ಒಬ್ಬರು ಪ್ರಧಾನ ಕಾರ್ಯದರ್ಶಿ ಇವತ್ತು ನೋಡಿ ನಮ್ಮ ಸುಪ್ರೀಂ ಕೋರ್ಟಿನ ಸತ್ಯಮೇವ ಜಯತೆ ಅಂತ ಇದೆ, ಹಾಗಿದ್ರೆ ಅದನ್ನು ಬದಲಾವಣೆ ಮಾಡ್ಬೋದಾ? ಹಾಗಿದ್ರೆ ಇವತ್ತು ನಮ್ಮ ವಿಧಾನಸಭಾ ಕಟ್ಟಡದಲ್ಲಿ ಇದು ಸರ್ಕಾರಿ ದೇಗುಲ ಇದೆ, ದೇವರ ಕೆಲಸ ಅಂತ ಹಾಕಿದ್ರೆ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ, ಹಾಗಿದ್ರೆ ಬದಲಾವಣೆ ಮಾಡ್ಬೋದಾ?
ಸರ್ಕಾರಿ ಕೆಲಸ ದೇವರ ಕೆಲಸ.
ಪ್ರಧಾನ ಕಾರ್ಯದರ್ಶಿ ಕೊಟ್ಟರು ಅಂತ ಹೇಳಿ ಬದಲಾವಣೆ ಮಾಡ್ಬೋದಲ್ಲ? ಇದಕ್ಕೇನಾದ್ರೂ ಪ್ರಯತ್ನ ಮಾಡ್ತಾರ? ಇದ್ರ ಬಗ್ಗೆ ಇವತ್ತು ಉತ್ತರ ಕೊಡ್ಬೇಕಿದೆ. ಅಂದ್ರೆ ಈ ಒಂದು ಸಣ್ಣ ಅಂದ್ರೆ ನಮ್ಮ ದೇಶವ ಕಟ್ಟುವಂತಹ ಪ್ರಜೆಗಳು ನಿರ್ಮಾಣ ಆಗುವಂತಹ ಶಾಲೆಗಳಲ್ಲಿ ಇವತ್ತು ಈ ರೀತಿಯ ಒಂದು ವಿಷ ಬೀಜವನ್ನ ಬಿತ್ತಿ ಅವರಲ್ಲಿ ಒಂದು ಏನಂತ ಹೇಳ್ತೇವೆ ಧಾರ್ಮಿಕ ಸಾಮರಸ್ಯ ಕದಡುವಂತಹ ಪ್ರಯತ್ನ ಇವತ್ತು ಒಬ್ಬ ಮಣಿವಣ್ಣನಂತಹ ಪ್ರಧಾನ ಕಾರ್ಯದರ್ಶಿಗಳು ಮಾಡ್ತಾ ಇರುವಂತಹ ಇದು ಖಂಡನೀಯ ಇದೆ.
ಒಬ್ಬ IAS ಅಧಿಕಾರಿ ಹೇಳಿರೋದಿದ್ನ.
IAS ಅಧಿಕಾರಿಗಳು ಇವತ್ತು ಹೇಳುವಂತದ್ದು ತುಂಬಾ ಖಂಡನೀಯ ಇದೆ. ಇದರ ಬಗ್ಗೆ ಏನೇ ತನಿಖೆ ಮಾಡಿ ತಕ್ಷಣ ಅವರ ಬಗ್ಗೆ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಅದಲ್ಲದೆ ಅವರು ಒಂದು ಮೌಖಿಕ ಹೇಳಿಕೆಯನ್ನು ಕೊಡ್ತಾರೆ ಅಂತ ಹೇಳಿದ್ರೆ ಅದು ಹಿಂದೆ ಯಾರ್ಯಾರ ಕೈವಾಡ ಇದೆ, ಇದು ಹಿಂದೆ ಯಾರ್ಯಾರು ಅವರಿಗೆ ಒಂದು ಈ ರೀತಿಯ ಕುಮ್ಮಕ್ಕನ್ನ ನೀಡಿದರೆ ಅವರಿಗೂ ಸಹ ಕಠಿಣ ಶಿಕ್ಷೆಯನ್ನ ವಿಧಿಸಬೇಕು.
ಎಸ್
ಅದಲ್ಲದೆ ಶಾಲೆಗಳಲ್ಲಿ ಈ ರೀತಿಯ ಧಾರ್ಮಿಕ ಪ್ರಚೋದನೆಯನ್ನ ನೀಡುವಂತ ಯಾವುದೇ ಪ್ರಯತ್ನಗಳನ್ನ ಸರ್ಕಾರ ಮಾಡಬಾರ್ದು ಅಂತ ಹೇಳಿ ನಾವು ಇವತ್ತು ಹಿಂದೂ ಜನಜಾಗೃತಿ ಸಮಿತಿಯಿಂದ
ಅಲ್ಲ, ಇವತ್ತಿನ ವಿಚಾರದಲ್ಲಿ
ಎಸ್ ಬಂದೆ
ಹೇಳ್ತೀವಿ.
ಧಾರ್ಮಿಕ ಎಲ್ಲಿ ಬಂತು?
ಬಂದೆ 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 ಒಂದು ಚಿಕ್ಕ.